Hello friends, welcome back to my YouTube channel. ಮಹಾಲಯ ಅಮಾವಾಸ್ಯೆ ಇರೋದ್ರಿಂದ ನಮ್ಮನೇಲೂ ಕೂಡ ಪಕ್ಷ ಹಬ್ಬ ಮಾಡ್ತೀವಿ. ಹಾಗಾಗಿ ಅಡುಗೆ ಮಾಡೋದಕ್ಕಿಂತ ಮುಂಚೆ ನಾವು ಮಾಡೋ ಅಡುಗೆ ಎಲ್ಲ ತುಂಬ ಚೆನ್ನಾಗಿರಲಿ ಅಂತ ದೇವ್ರನ್ನ ಕೇಳ್ಕೊತಾ ಸ್ಟವ್ಗೆ ಪೂಜೆ ಮಾಡಿಕೊಂಡು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡೋಣ ಅಂತೇಳಿ ಪೂಜೆ ಮಾಡ್ತಾ ಇದ್ದೀನಿ. ಇವತ್ತು ಹಬ್ಬದ ಪ್ರಯುಕ್ತ ಏನೇನೆಲ್ಲ ಸ್ಪೆಷಲ್ ಅಡುಗೆ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಕಬಾಬ್ ಮಾಡ್ತಾ ಇದ್ದೀವಿ. ಕಬಾಬು, ಬೋಟಿ ಗೊಜ್ಜು, ಮಟನ್ ಸಾಂಬಾರು, ಚಿಕನ್ ಚಾಪ್ಸ್, ಅನ್ನ, ಮುದ್ದೆ, ಹಾಗೆ ಮೊಟ್ಟೆ, ಸೌತೆಕಾಯಿ, ಈರುಳ್ಳಿ, ನಿಂಬೆಹಣ್ಣು ಎಲ್ಲ ಕೂಡ ರೆಡಿ ಇರುತ್ತೆ. ಸೊ ಇದೆಲ್ಲ ಸ್ಪೆಷಲ್ ಹಬ್ಬದಲ್ಲಿ ನಾನ್ ವೆಜ್ ಅಡುಗೆಯಲ್ಲಿ ಇದೆಲ್ಲ ಮಾಡೋದು. ಕಬಾಬ್ ಎಲ್ಲ ಮಾಡ್ತಾ ಇರಲಿಲ್ಲ, ಇವಾಗ ಒಂದು ಫೋರ್ ಇಯರ್ಸಿಂದ ಕಬಾಬ್ ಕೂಡ ನಾವು ಮಾಡ್ತಾ ಇದ್ದೀವಿ. ಸೊ ನೋಡ್ತಾ ಇರ್ಬೋದು, ಅಡುಗೆ ಎಲ್ಲ ರೆಡಿ ಆಗ್ತಾ ಇದೆ. ಈ ವರ್ಷ ಕೂಡ ಅಷ್ಟೇ ನಾನೇ ಎಲ್ಲ ಅಡುಗೆ ಮಾಡಿದ್ದು. ಮುದ್ದೆ ಮತ್ತು ರೈಸ್ ಎರಡು ಬಿಟ್ಟು ಉಳಿದಿದ್ದ ಅಡುಗೆ ಎಲ್ಲ ನಾನೇ ಮಾಡಿದ್ದು. ಕಬಾಬ್ನ ಬೇಯಿಸ್ಕೊಡೋದಕ್ಕೆ ಪ್ರದೀಪ್ ಮತ್ತು ರಕ್ಷಿತಾ ಇಬ್ಬರು ಕೂಡ ಹೆಲ್ಪ್ ಮಾಡಿದ್ರು. ಉಳಿದಿದ್ದ ಅಡುಗೆ ಎಲ್ಲ ನಾನೇ ಮಾಡಿಕೊಂಡೆ. ಲಾಸ್ಟ್ ಇಯರು ಕೂಡ ನಾನೇ ಮಾಡಿಕೊಂಡೆ. ಸೊ ನನಗೆ ಅಡುಗೆ ಮಾಡೋದಂದರೆ ತುಂಬ ಇಷ್ಟ ಆಗುತ್ತೆ. ಬಟ್ ಲಾಸ್ಟ್ ಇಯರು ಕೂಡ ನಾನೇ ಅಡುಗೆ ಮಾಡಿದೆ. ಸೊ ಇದೇ ಈ ವರ್ಷ ಕೂಡ ನಾನು ಅಡುಗೆಯನ್ನು ನಾನೇ ಮಾಡ್ಕೊಂಡಿದ್ದು. ಯಾವುದು ಹೆಲ್ಪ್ ಏನು ತೊಗೊಳ್ದೆ ನಾನೇ ಅಡುಗೆ ಮಾಡ್ಕೊತೀನಿ. ನಮ್ಮ ರಕ್ಷಿತಾ ಬಂದಾಗ ಸ್ವಲ್ಪ ಅದು ಇದೆಲ್ಲ ಹಚ್ಕೊಡೋದೆಲ್ಲ ಮಾಡ್ತಾಯಿದ್ಲು. ಊರಿಂದ ಅಮ್ಮ, ಅಪ್ಪಾಜಿ, ರಕ್ಷಿತಾ, ನನ್ನ ತಮ್ಮ, ಬುಜ್ಜಿ ಎಲ್ಲರೂ ಕೂಡ ಬಂದಿದ್ದಾರೆ.
ಮುದ್ದು ಅತ್ತೆ.
ಇಲ್ಲಿ ಮಗಳೇ, ಇಲ್ಲಿ ನೋಡು ಮಗಳೇ, ಇಲ್ಲೊಂದ್ಸಲ ಹೇಳು ಪಾಪು. ಇಲ್ಲಿ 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 ಇಲ್ಲಿಮ್ಮ, ಇಲ್ಲಿ ನೋಡಿ ಹಿಂಗೆ.
ನನ್ನ
ಏ ಪಾಪ, ಹಾಂ ಹೇಳೀಗ.
ನನ್ನ
ಹಾಂ ಹೇಳು.
ಮುದ್ದು ಅತ್ತೆ.
ಹ್ಞೂ ಪಟಾಕಿ. ಬುಜ್ಜಿ ಹೇಳು ಮಗಳೇ.
ನನ್ನ ಮುದ್ದು ಅತ್ತೆ.
ಯಾರ ಮಗಳು?
ಅತ್ತೆ.
ಅತ್ತೆ ಮಗಳು. Good girl. ಅತ್ತೆ ಕಿಶಿ ಹೆಂಗೆ ಕೊಡ್ತೀಯ ನೀನು? ಕಿಶಿ ಅತ್ತೆಗೆ. ಪಾಪ ಅತ್ತೆ ಹೆಂಗಳತ್ತೆ? ಹಂಗಳತ್ತ. ಅತ್ತೆಗೆ ಹೆಂಗೆ ಕಿಶಿ ಕೊಡೋದು ನೀನು? ನನಗಂತೂ ಈ ಬುಜ್ಜಿ ಜೊತೆಲಿ ಅವಳು ನನ್ನ ಮುದ್ದು ಅತ್ತೆ ಅಂತ ಹೇಳೋದೆಲ್ಲ ಕೇಳೋದಕ್ಕೆ ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಯಾರ ಮಗಳು ಅಂತ ಹೇಳಿದರೆ ನಮ್ಮ ಅತ್ತೆ ಮಗಳು ಅಂತಾಳೆ, ಅದು ನಂಗೆ ತುಂಬಾ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿತ್ತು ಹಬ್ಬ, ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅಡುಗೆ ಕೂಡ ನಾನು ಬೇಗ ಮಾಡಿ ಮುಗಿಸ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ ಆಮೇಲೆ ಸ್ವಲ್ಪ ಫ್ರೀ ಇರ್ಬೋದಲ್ಲ ಅಂತ ಹೇಳಿ. ನೋಡ್ತಾ ಇರ್ಬೋದು ಹುಡುಗರೆಲ್ಲ ಇಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ. ಹಾಗೆ ನಮ್ಮನೆ ಹತ್ರ ಶ್ರೀ ಚೈತನ್ಯ ಸ್ಕೂಲ್ದು ಒಂದು ಬಸ್ ಯಾವಾಗಲೂ ನಿಂತಿರುತ್ತೆ. ಅದನ್ನ ನೋಡ್ಬಿಟ್ಟು ಬುಜ್ಜಿ ಅಕ್ಕದು ಬಸ್ಸು, ಅಕ್ಕದು ಬಸ್ಸು ಅಂತಾಳೆ. ಸೊ ಮಕ್ಕಳು ಮಾತನ್ನೆಲ್ಲ ಕೇಳೋಕೆ ತುಂಬಾ ಚೆನ್ನಾಗಿರುತ್ತೆ. ನನ್ನ ಮಗನೂ ಅಷ್ಟೇ ತುಂಬ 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 ಚೆನ್ನಾಗಿ ಮಾತಾಡ್ತಾನೆ. ನನಗೆ ಮಕ್ಕಳು ಬೇಗ ದೊಡ್ಡವರಾಗೋದು ಬೇಡ, ಇದೇ ಥರ ಮಾತಾಡ್ತಾ ಇರಲಿ ಇನ್ನೂ ಸ್ವಲ್ಪ ವರ್ಷ ಅಂತ ಅನಿಸುತ್ತೆ. ಸೊ ನೋಡ್ತಾ ಹಾಗೆ ಇಲ್ಲಿ ಎಡೆ ಇಡೋದಕ್ಕೆ ಎಲ್ಲ ಕೂಡ ರೆಡಿ ಮಾಡಿದ್ದಾರೆ. ಇಲ್ಲಿ ಎರಡು ಎಡೆ ಥರ ಇಡ್ತಾರೆ. ಅಂದರೆ ಒಂದು ಹುಡುಗಂದು, ಅಂದರೆ ಒಂದು ಹೆಂಗಸ್ರದು, ಒಂದು ಗಂಡಸ್ರದು ಅಂತ ಹೇಳಿ. ಕಳಶ ಒಂದು ಕಡೆ ಇಟ್ಟಿರ್ತಾರೆ, ಇನ್ನೊಂದು ಕಡೆ ಗಂಡಸ್ರಿಗೆ ಸಂಬಂಧಪಟ್ಟಂಥ ಬಟ್ಟೆಗಳು, ಬ್ಲ್ಯಾಂಕೆಟ್ಸು ಅದೆಲ್ಲ ಇಟ್ಟಿರ್ತಾರೆ. ಏನೇನು ಸ್ವೀಟ್ಸು, ಹಣ್ಣು ಏನೇನಿರುತ್ತೆ ಅದನ್ನೆಲ್ಲ ಸ್ಪ್ಲಿಟ್ ಮಾಡಿ ಇಟ್ಟಿರ್ತಾರೆ. ಆ ಒಂದು ಎರಡು ಕಡೆಗೂ ಕೂಡ ಈಕ್ವಲ್ ಈಕ್ವಲ್ ಆಗಿ ಇಟ್ಟಿರ್ತಾರೆ. ಹಾಗೆ ಬೀಡಿ, ಬೆಂಕಿಪಟ್ಟಣ, ಉಡ್ದಾರ, ವೀಳ್ಯದೆಲೆ, ಅರಿಶಿನ, ಅಡಿಕೆ ಎಲ್ಲ ಕೂಡ ಇಟ್ಟಿರ್ತಾರೆ. ಅವಾಗಿನ ಕಾಲದವ್ರು ಇದನ್ನೆಲ್ಲ ರೆಗ್ಯುಲರಾಗಿ ತೊಗೊತಾ ಇದ್ರು. ಸೊ ಹಾಗಾಗಿ ಅದನ್ನೆಲ್ಲ ಇಟ್ಟಿರ್ತಾರೆ. ಒಂದು ಕಡೆ ಎಲ್ಲ ಎಡೆ ಇಟ್ಕೊಂಡು ರೆಡಿ ಮಾಡ್ತಾಯಿದ್ರು ಪೂಜೆ ಮಾಡೋದಕ್ಕೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಟಿ ವಿ ನೋಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ತಿದ್ದಾರೆ. ಬುಜ್ಜಿದಂತೂ ಫುಲ್ ಓಡಾಟ. ನನ್ನ ಮಗನಿಗೆ ಪೂಜೆ ಅಂದರೆ ತುಂಬ ಇಷ್ಟ ಆಗುತ್ತೆ. ರೈಟ್ ಹ್ಯಾಂಡಲ್ಲಿ ಹಿಡ್ಕೊ ಮಗನೇ ಅಂತ ಹೇಳಿದ್ರೆ ಲೆಫ್ಟ್ ಹ್ಯಾಂಡಲ್ಲಿ ಹಿಡ್ಕೊಂಡು ಹೋಗ್ತಾವನೆ ಪೂಜೆ ಮಾಡೋಕ್ಕೆ. ಅವನೇ ಫಸ್ಟ್ ಪೂಜೆ ಮಾಡ್ತೀನಿ ಅಂತೇಳಿ ರೆಡಿಯಾಗಿ ಹೋಗ್ತಾ ಇದ್ದಾನೆ. ಹಾಗೆ ಒಂದು ಕಡೆ ನಮ್ಮ ಅತ್ತೆ ಮತ್ತು ನನ್ನ ಕೋ ಸಿಸ್ಟರ್ ಇಬ್ಬರು ಕೂಡ ನಾವು ಏನೇನು ಅಡುಗೆ ಎಲ್ಲ ಮಾಡಿರ್ತೀವಲ್ಲ ಅದನ್ನೆಲ್ಲ ತೊಗೊಬಂದು ನೀಟಾಗಿ ಅಲ್ಲಿ ಎಡೆ ಇಡೋದಕ್ಕೆ ಅಂತೇಳಿ ರೆಡಿ ಮಾಡ್ತಾಯಿದ್ರು. ಇನ್ನೇನು ಅದೆಲ್ಲ ರೆಡಿ ಆದಮೇಲೆ ನಾವು ಪೂಜೆ ಮಾಡಬೇಕು. ಸೊ ಫೈನಲ್ ಆಗಿ ಯಾವ ಥರ ರೆಡಿ ಇರುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ, ನೋಡ್ತಾ ಇರ್ಬೋದು. ಇದು ಎರಡೆಡೆ ಥರ ಇರುತ್ತೆ. ಒಂದು ಮಣೆ ಮೇಲೆ ಎರಡೇ ಮಣೆ ಇಟ್ಟು ಸಪ್ ಸಪ್ರೇಟಾಗಿ ಈ ಥರ ಎಲ್ಲ ನೀಟಾಗಿ ಆರ್ಗನೈಸ್ ಮಾಡ್ತಾರೆ. ಒಂದು ಕಳಸೆ ಇಟ್ಟಿರ್ತಾರೆ ಯಾವಾಗಲೂ ಅಷ್ಟೇ. ನಮ್ಮ ಅಜ್ಜಿ ಮನೇಲೂ ಅಷ್ಟೇ ಸೇಮ್ ಇದೇ ಥರ ಮಾಡ್ತಾರೆ ಸಪ್ ಸಪ್ರೇಟಾಗಿ. ಆದರೆ ಅಲ್ಲಿ ತಿಂಡಿಗಳೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ. ಅಂದರೆ ಆವಾಗಿಂದ ಅಂದರೆ ಯಾವ ಥರ ಮಾಡ್ತಾಯಿದ್ರು ಫಸ್ಟ್ ಸ್ಟಾರ್ಟ್ ಮಾಡಿದಾಗ ಅದೇ ಥರ ಕಂಟಿನ್ಯೂ ಮಾಡಬೇಕಂತ ಹೇಳ್ಬಿಟ್ಟು ಅಲ್ಲಿ ನಮ್ಮ ಅಜ್ಜಿ ಮನೇಲಿ ಮಾತ್ರ ತಿಂಡಿಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಅಲ್ಲಿ ಕಂಪೇರ್ ಮಾಡಿದ್ರೆ ತಿಂಡಿಗಳಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಈ ನಾವು ಪಕ್ಷದಲ್ಲಿ ಎಡೆ ಇಡೋಕ್ಕಿಂತ ಮುಂಚೆ, ಅಂದರೆ ಎಡೆಗೆ ಪೂಜೆ ಮಾಡೋದಕ್ಕಿಂತ ಮುಂಚೆ ದೇವರಿಗೆ ಪೂಜೆ ಮಾಡೋದು ನಂದು ಒಂದು ಅಭ್ಯಾಸ. ಸೊ ಹಂಗಾಗಿ ಅಲ್ಲಿ ನಾನು ಇಲ್ಲಿ ಪೂಜೆ ಮಾಡಿ ಆದಮೇಲೆ ಹೋಗಿ ಅಲ್ಲಿ ಪೂಜೆ ಮಾಡ್ತೀನಿ. ಅಷ್ಟರಲ್ಲಿ ನಮ್ಮ ಮನೇಲಿ ಎಲ್ಲರದು ಕೂಡ ಪೂಜೆ ಆಲ್ಮೋಸ್ಟ್ ಎಲ್ಲ ಮುಗ್ದಿತ್ತು. ನಾನು, ಪ್ರದೀಪ್ ಮತ್ತು ಗೊಂಬೆ ಮತ್ತು ಮೌರ್ಯ ಅಷ್ಟು ಬ್ಯಾಲೆನ್ಸ್ ಇದ್ವಿ. ನಾವು ಇದನ್ನು ಮುಗಿಸ್ಕೊಂಡು ಆಮೇಲೆ ಪೂಜೆ ಮಾಡೋಣ ಅಂತ ಹೇಳಿ ಅಲ್ಲಿಗೂ ಕೂಡ ಹೋದ್ವಿ. ನೋಡ್ತಾ ಇರ್ಬೋದು ಎಲ್ಲರದು ಪೂಜೆ ಎಲ್ಲ ಆಲ್ರೆಡಿ ಆಗಿದೆ, ಯಾವ ಥರ ಕಾಣ್ತಿದೆ ಎಡೆ ಎಲ್ಲ ಇಟ್ಟೆಲ್ಲ ಆದಮೇಲೆ ಅಂತ. ಇವಾಗ ನಾನು, ಹುಡುಗರು, ಪ್ರದೀಪ್ ಎಲ್ಲ ಕೂಡ ಪೂಜೆ ಮಾಡ್ತಾ ಇದ್ದೀವಿ. ನಾವು ಪೂಜೆ ಮಾಡೋ ಟೈಮ್ಗೆ ಕರೆಕ್ಟಾಗಿ ನಮ್ಮ ಆಂಟಿ, ಅಂಕಲ್, ಪ್ರತೀಕ್ಷಾ, ಪ್ರೀತಿ ಎಲ್ಲ ಕೂಡ ಬಂದರು. ನನಗಂತೂ ತುಂಬಾ ಖುಷಿ ಆಯಿತು. ಅವ್ರು ಬರೋದು ಎಲ್ಲನೂ ಕೂಡ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಪೂಜೆ ಮಾಡ್ತಾ ಇದ್ವಲ್ಲ, ಹಾಗಾಗಿ ಆಗಲಿಲ್ಲ. ನಮ್ಮ ಅತ್ತೆ, ನಮ್ಮ ಮಾವ, ಬಾವ, ಕೋ ಸಿಸ್ಟರ್ ಪೂಜೆ ಮಾಡೋದು ಕೂಡ ಮಿಸ್ ಆಯಿತು. ಯಾಕೆ ಅಂತ ಹೇಳಿದ್ರೆ ಆ ಟೈಮಲ್ಲಿ ನಾನು ಕೂಡ ದೇವ್ರ ಪೂಜೆ ಮಾಡ್ತಾಯಿದ್ದೆ. ಸೊ ಹಂಗಾಗಿ ಅದು ಕೂಡ ಮಿಸ್ ಆಯಿತು. ಅವರೆಲ್ಲ ಬಂದಿದ್ದು ನಂಗೆ ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಅವರೆಲ್ಲರನ್ನೂ ಕರೆದ್ವಿ, ಎಲ್ಲರೂ ಬಂದು ಪೂಜೆ ಮಾಡಿ ಅಂತ ಹೇಳಿ. ಆಮೇಲೆ ಬಂದು ಒಬ್ಬರಾದ್ಮೇಲೆ ಒಬ್ಬರು ಪೂಜೆ ಮಾಡಿದ್ರು. ಇಲ್ಲಿ ನೋಡ್ತಾ ಇರ್ಬೋದು ನನ್ನ ಮಗ ಪೂಜೆ ಮಾಡು ಅಂದರೆ ಯಾವೆಲ್ಲ ಆಟ ಆಡ್ತಾನೆ ಅಂತ. ಯಾವಾಗಲೂ ಅಷ್ಟೇ ಫುಲ್ಲು ತರಲೆ, ಎಷ್ಟೇ ಗಂಧ ಕಡ್ಡಿ ಕೊಟ್ಟರು ನಾನು ಸಪ್ರೇಟಾಗಿ ಗಂಧ ಕಡ್ಡಿ ತೊಗೊಂಡು ಪೂಜೆ ಮಾಡೋದು ಅದೆಲ್ಲ ಮಾಡ್ತಾನೆ. ಯಾವಾಗಲೂ ಹಾಗೇನೆ ಅವನು, ತುಂಬಾ ತುಂಬಾ ತುಂಟ ಅವನು. ಕೆಲವೊಂದು ಸಲ ಮಕ್ಕಳು ತುಂಟಾಟ ತುಂಬಾ ಖುಷಿ ಕೊಡುತ್ತೆ. ಇನ್ನು ಕೆಲವೊಂದು ಟೈಮ್ ಮಕ್ಕಳದು ತುಂಟಾಟ ಅತಿರೇಕ ಅಂತ ಅನಿಸ್ಬಿಡುತ್ತೆ. ಅವಾಗಂತೂ ಫುಲ್ಲು ಸಿಟ್ಟೆಲ್ಲ ಬಂದ್ಬಿಡುತ್ತೆ ನನಗಂತೂ. ಹಬ್ಬದ ದಿನ ಅಷ್ಟೇ ನಾನು ಅಡುಗೆ ಮಾಡ್ಬೇಕಾದ್ರೆ ನನ್ನ ಹತ್ರ ಕಳಿಸ್ಬಾರ್ದು, ಅವ್ನು ನೀವೇ ಇಟ್ಕೊಳ್ಳಿ ಅಂತ ನಮ್ಮ ಮಾವನ ಹತ್ರ ಕೊಟ್ಬಿಟ್ಟಿದ್ದೆ. ಇಲ್ಲಾಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಡಿಸ್ಟರ್ಬ್ ಮಾಡ್ತಾಯಿದ್ದ ಅವನಂತೂ. ಆದರೂ ಕೂಡ ಮಧ್ಯೆ ಮಧ್ಯೆ ಬಂದು ತರಲೆ ಎಲ್ಲ ಮಾಡ್ತಾನೆ ಇದ್ದ, ನನ್ನ ಹತ್ರ ಬೈಸ್ಕೊಂಡು ಬೈಸ್ಕೊಂಡು ಹೋಗ್ತಾನೆ ಇದ್ದ. ಅಡುಗೆ ಮಾಡೋದು ಎಲ್ಲನೂ ಕೂಡ ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಆಗಲೇ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅಡುಗೆ ಮಾಡಿಕೊಂಡು ವೀಡಿಯೋ ಮಾಡ್ತೀನಿ ಅಂದರೆ ಅದು ಕಷ್ಟ ಆಗುತ್ತೆ. ಯಾರಾದರೂ ವೀಡಿಯೋ ಮಾಡೋಕ್ಕೆ ಹೆಲ್ಪ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಆವಾಗ ಎರಡೂ ಕೂಡ ಆಗುತ್ತೆ, ಅಡುಗೆ ಮಾಡೋದು ಜೊತೆಗೆ ವೀಡಿಯೋ ಮಾಡೋದು ಎಲ್ಲ ಇರುತ್ತೆ. ಎಲ್ಲ ನಾನು ಒಬ್ಬಳೇ ಮಾಡ್ಕೋಬೇಕು ಅಂತ ಕಷ್ಟ ಆಗುತ್ತೆ. ಇವಾಗ ಆ ಪೂಜೆ ಎಲ್ಲ ಆಗಿದೆ. ಆಂಟಿ ಬರಬೇಕಂದ್ರೆ ಬೆಂಗಳೂರಿಂದ ನನಗೋಸ್ಕರ ಏನೇನೆಲ್ಲ ತೊಗೊಂಬಂದಿದ್ದಾರೆ ಅಂತ ತೋರಿಸ್ತೀನಿ ಬನ್ನಿ. ಮಿಕ್ಸ್ಚರು, ಜಿಲೇಬಿ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಗೊಂಬೆಗೆ ಫ್ರೂಟ್ಸ್ ಎಲ್ಲ ತಂದಿದ್ದಾರೆ. ಹಾಗೆ ವಾರಿಯರ್ ಬೇಕ್ರಿದು ಬೆಣ್ಣೆ ಬಿಸ್ಕೆಟ್ ಕೂಡ ತೊಗೊಂಬಂದಿದ್ದಾರೆ. ಇದು ಮಿಕ್ಸ್ಚರು ವಾರಿಯರ್ ಬೇಕ್ರಿದೆ, ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇದು ಜಿಲೇಬಿ ನನ್ನ ಫೇವ್ರೇಟ್, ಹಾಗಾಗಿ ಅದನ್ನು ಕೂಡ ತೊಗೊಬಂದಿದ್ದಾರೆ. ವಾರಿಯರ್ ಬೇಕ್ರಿ ಬೆಣ್ಣೆ ಬಿಸ್ಕೆಟ್ ಅಂತ ಸಿಕ್ಕಾಪಟ್ಟೆ ಇಷ್ಟ. ಇನ್ನು ಉಳಿದಿದ್ದ ಫ್ರೂಟ್ಸ್ ಎಲ್ಲ ನನ್ನ ಮಕ್ಕಳಿಗೆ ಹ್ಯಾಂಡ್ ಚಾಕ್ಲೇಟ್ ಕೂಡ ತಗೋ ಬಂದಿದ್ರು ಅವರು. ಹಾಗೆ ನಾವು ಪೂಜೆ ಮಾಡಾದಮೇಲೆ ಎಲ್ಲನೂ ಒಂದ್ಸಲ ಚೆಕ್ ಮಾಡಿ ಡೋರೆಲ್ಲ ಕ್ಲೋಸ್ ಮಾಡ್ತಿದ್ವಿ. ದೇವ್ರ ಮನೆ ಎಲ್ಲ ಕೂಡ ಬಾಗಿಲೆಲ್ಲ ಹಾಕಿ ಎಲ್ಲ ಆಚೆ ಬಂದು ಕೂತ್ಕೊಂಡ್ವಿ. ಒಂದು ತರ್ಟಿ ಮಿನಿಟ್ಸ್ ಅನಿಸುತ್ತೆ ನಾವೆಲ್ಲ ಆಚೆನೇ ಕೂತ್ಕೊಂಡಿದ್ವಿ. ಆಮೇಲೆ ಡೋರ್ ಓಪನ್ ಮಾಡೋಣ ಅಂತ ಹೇಳಿ ಇವಾಗ ಇಲ್ಲಿ ಎಲ್ಲ ಕೂತ್ಕೊಂಡು ಆರಾಮಾಗಿ ಮಾತಾಡ್ತಾ ಇದ್ವಿ. ಎಲ್ಲ ನಮ್ಮ ರಘುಮಾಮ ಅಂತ ಸ್ಟೋರಿ ಹೇಳ್ತಾಯಿದ್ರು, ಅಂದರೆ ಊಟ ಎಲ್ಲ ಸಪ್ಪೆ ಇರುತ್ತೆ, ಅವ್ರು ಬಂದು ಟೇಸ್ಟ್ ಮಾಡಿ ಹೋದ್ರೆ ಅಂತೇಳಿ. ಹಾಗೆ ಅಲ್ಲಿ ಅದಿತಿ ಕೂಡ ರೇಗಿಸ್ತಾ ಇದ್ಲು, ಅಕ್ಕಿ ಹಿಟ್ಟನ್ನೆಲ್ಲ ಸ್ಪ್ರೆಡ್ ಮಾಡಿಬಿಟ್ಟು ಹೋದರೆ ಅವ್ರು ಏನಾದ್ರು ಬಂದರೆ ಅವ್ರದ್ದು ಅಜ್ಜೆ ಗುರುತಿರುತ್ತೆ, ಅವಾಗ ನೋಡ್ಬೋದು ಅಂತ ಹೇಳ್ಬಿಟ್ಟು. ಇಲ್ಲಿ ಗೊಂಬೆ ಕಾಣ್ತಾ ಇರಲಿಲ್ಲ, ಗೊಂಬೆ ಒಳಗೆ ಇದ್ದಾಳ ಇಲ್ವಾ ಅಂತ ಡಬಲ್ ಸಲ ಪ್ರದೀಪ್ ಎಲ್ಲನೂ ಚೆಕ್ ಮಾಡಿಬಿಟ್ಟು ಬಾಗ್ಲು ಹಾಕ್ತಾ ಇದ್ದಾರೆ. ಬಾಗಿಲೆಲ್ಲ ಹಾಕಿದ್ಮೇಲೆ ಒಂದು ಅರ್ಧ ಗಂಟೆ ಅಂತೂ ನಾವು ಆರಾಮಾಗಿ ಕೂತ್ಕೊಂಡು ಆಚೆ ಮಾತಾಡ್ತಾ ಇದ್ವಿ. ನನಗಂತೂ ಫುಲ್ಲು ಟೆನ್ಷನ್ ಇತ್ತು ಅಡುಗೆ ಹೇಗಿರುತ್ತೆ ಅಂತ. ನಾರ್ಮಲ್ ಟೈಮಲ್ಲಿ ಅಡುಗೆ ಮಾಡೋದು ಬೇರೆ ಥರನೇ ಇರುತ್ತೆ, ಅವಾಗ ಟೇಸ್ಟ್ ಮಾಡ್ಕೊಂಡು ನಾವು ಏನಾದ್ರು ಚೇಂಜಸ್ ಮಾಡಬೇಕು ಅಂತ ಹೇಳಿದ್ರೆ ಮಾಡ್ತೀವಿ. ಈ ಟೈಮಲ್ಲಿ ಏನಾಗುತ್ತೆ, ಏನು ಟೇಸ್ಟ್ ಮಾಡೋಂಗಿಲ್ಲ, ಹಾಗಾಗಿ ಒಂದು ಗೆಸ್ ವರ್ಕಲ್ಲಿ ಮಾಡಿರ್ತೀನಿ. ಉಪ್ಪು ಖಾರದ ಸ್ವಲ್ಪ ಭಯ ಇರುತ್ತೆ, ಉಳಿದಿದ್ದೆಲ್ಲ ಓಕೆ ಓಕೆ ಏನಂತ ಅನಿಸಲ್ಲ. ಇವಾಗ ನಾ ಕೆಳಗಡೆ ಎಲ್ಲ ಅಪ್ಪಾಜಿ, ನಮ್ಮ ಅಂಕಲ್, ನಮ್ಮ ಚಿಕ್ಕಪ್ಪಾಜಿ ಎಲ್ಲ ಕೂಡ ಮಾತಾಡ್ತಿದ್ದಾರೆ.
ಅನ್ನಲ್ಲ, ನಾನು ಯಾಕೋ ಅನ್ನಲ್ಲ.
ಅರ್ಧ ಗಂಟೆ ಆದಮೇಲೆ ಡೋರ್ನ ಟ್ಯಾಪ್ ಮಾಡ್ತಿದ್ದಾರೆ ಪ್ರದೀಪ್, ನಾವು ಒಳಗೋಗ್ಬೇಕಲ್ಲ, ಅವ್ರಿದ್ದರೆ ಹೋಗಿಲ್ಲಿ ಅಂತ ಹೇಳಿ. ಇದೊಂದು ಪದ್ಧತಿ, ಹಂಗಾಗಿ ಇದನ್ನು ಕೂಡ ಫಾಲೋ ಅಪ್ ಮಾಡ್ತಿದ್ದಾರೆ ಇಲ್ಲಿ. ಹಂಗೆ ಹಂಗೆ
ಮಾಡೋದು ನಿಮಗೆ ಏನಂತ ಅಂತ ಅಂತಾರೆ. ಅದೇನು ಸುಳ್ಳು ನಿಜವೋ ಗೊತ್ತಿಲ್ಲ ಒಟ್ಟಲ್ಲಿ.
ನಮ್ಮ ಮಾಮ ಅವರೆಲ್ಲ ಬಂದು ನಿಜವಾಗ್ಲೂ ಊಟ ಮಾಡ್ತಾರಾ ಇಲ್ವಾ ಗೊತ್ತಿಲ್ಲ, ಅವಾಗಿನ ಕಾಲದಲ್ಲಿ ಏನೇನು ನಡೆದಿತ್ತು ಅದನ್ನೆಲ್ಲ ಹೇಳ್ತಾ ಇದ್ರು ಇಲ್ಲಿ. ಅಪ್ಪ
ಊಟ ಆಗಿದ್ರೆ ಹೊರಡಿ, ನಾವು ಬರ್ತಾ ಇದೀವಿ.
ಜೋರಾಗೆ, ಇನ್ನೊಂದ್ಸಲ ಜೋರಾಗೆ ಊಟ ಆಗಿದ್ರೆ ಹೇಳಿ ಅಂದಿದ್ದು. ಡೈರೆಕ್ಟಾಗಿ ಡೋರ್ನ ಓಪನ್ ಮಾಡಲ್ಲ, ಮೂರು ಸಲ ಜೋರಾಗಿ ಟ್ಯಾಪ್ ಮಾಡಿ ನಾವು ಬರ್ತಾ ಇದ್ದೀವಿ, ನಿಮ್ದು ಊಟ ಆಗಿದ್ರೆ ಹೊರಡಿ ಅಂತ ಹೇಳ್ಬಿಟ್ಟು ಓಪನ್ ಮಾ ಡೋರ್ ಓಪನ್ ಮಾಡ್ತೀವಿ. ಓಪನ್ ಆದಮೇಲೆ ಪೂಜೆ ಎಲ್ಲ ಮಾಡಿದ್ಮೇಲೆ ಹೋಗಿ ನಾವು ಉಪ್ಪು ಖಾರ ಏನು ಕರೆಕ್ಟಾಗಿದೆಯಾ ಅಂತ ಮಾಡಿರೋ ಅಡುಗೆನ ಟೇಸ್ಟ್ ಮಾಡ್ತೀವಿ. ನಾನಂತೂ ಫಸ್ಟ್ ಹೋಗಿ ಅದನ್ನೇ ಮಾಡಿದ್ದು, ಏಕೆಂದರೆ ನಾನು ಅಡುಗೆ ಮಾಡಿದ್ನಲ್ಲ ವ್ಯತ್ಯಾಸ ಏನಾದ್ರು ಆಗಿದ್ರೆ ಅಂತ. ಸ್ವಲ್ಪ ಸಪ್ಪೆ ಸಪ್ಪೆ ಅನ್ನಿಸ್ತಾಯಿತ್ತು, ಕೆಲವೊಂದಕ್ಕೆಲ್ಲ ಉಪ್ಪೆಲ್ಲ ಹಾಕಿದ್ವಿ. ಊಟ ಆಗಿತ್ತ ಇದೆಲ್ಲ ಆಗಿದ ತಕ್ಷಣ ಇಮಿಡಿಯೇಟಾಗಿ ಎಲ್ಲರಿಗೂ ಊಟ ಎಲ್ಲ ಕೊಟ್ಕೊಂಡ್ಬಂದ್ವಿ. ಯಾಕೆ ಅಂತ ಹೇಳಿದ್ರೆ ಆಂಟಿ ಅಂಕಲ್ ಎಲ್ಲ ಬೆಂಗ್ಳೂರಿಗೆ ವಾಪಸ್ ಹೋಗಬೇಕಾಗಿತ್ತು. ತುಂಬ ಕಡಿಮೆ ಟೈಮ್ ಇರೋದ್ರಿಂದ ಟೈಮ್ ಏನು ವೇಸ್ಟ್ ಮಾಡ್ದೇ ಪೂಜೆ ಆಗಿದ ತಕ್ಷಣ ಇಮಿಡಿಯೇಟಾಗಿ ಊಟ ಎಲ್ಲ ಕೊಟ್ವಿ. ಸೊ ಎಲ್ಲರೂ ಊಟ ಮಾಡ್ತಿದ್ದಾರೆ, ಎಲ್ಲರೂ ತುಂಬ ಎಂಜಾಯ್ ಮಾಡ್ತಿದ್ದಾರೆ. ನಮ್ಮಮ್ಮ ಇಲ್ಲಿ ನನ್ನ ಮಗನಿಗೆ ಮತ್ತು ಬುಜ್ಜಿಗೆ ಇಬ್ರಿಗೂ ಊಟ ಮಾಡಿಸ್ತಿದ್ದಾರೆ. ಸೊ ನೋಡ್ತಾ ಇರ್ಬೋದು, ಈ ಸಲ ಯಾರೂ ತುಂಬ ಜಾಸ್ತಿ ಕರೆದಿರಲಿಲ್ಲ, ನಮ್ಮ ಫ್ಯಾಮಿಲಿ ಅಷ್ಟೇ. ಲಾಸ್ಟ್ ಇಯರ್ ಅಷ್ಟೇ ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಅತ್ತೆ ಫ್ರೆಂಡ್ಸ್ ಯಾರು ಇದ್ದರೆ ಅವರನ್ನ ಮಾತ್ರ ನಾವು ಈ ಪಕ್ಷದ ಹಬ್ಬದಲ್ಲಿ ಇನ್ವೈಟ್ ಮಾಡೋದು. ನಾನು ಅಷ್ಟೇ ಯಾರ್ಯಾರೆಲ್ಲ ಬಂದಿದ್ದರು ಅವ್ರನ್ನೆಲ್ಲ ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ದೆ. ಯಾಕೆ ಅಂತ ಹೇಳಿದರೆ ಇದು ಒಂಥರ ನನಗೆ ಮೆಮೊರಿ ಇದ್ದ ಹಾಗೆ.
ಯಾವುದೇ ವೀಡಿಯೋಸ್, ಯಾವುದೇ ಫೋಟೋಸ್ ಏನೇ ಇದ್ದರೂ ಕೂಡ ನಮ್ಮ ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪಲ್ಲೋ ಅಥವಾ ಎಲ್ಲಾದ್ರೂ ಸ್ಟೋರ್ ಮಾಡಿದರೂ ಕೂಡ ಅದು ಮಿಸ್ ಆಗುತ್ತೆ. ಬಟ್ ಯೂಟ್ಯೂಬಲ್ಲಿ ಇದ್ದರೆ ಅದು ಮಿಸ್ ಆಗಲ್ಲ ಅಂಥೇಳಿ ನಾನು ಎಲ್ಲ ಮೂಮೆಂಟ್ನು ಕೂಡ ಈ ಥರ ವೀಡಿಯೋ ಮಾಡಿ ಯೂಟ್ಯೂಬಲ್ಲಿ ಎಲ್ಲರ ಜೊತೆ ಶೇರ್ ಮಾಡ್ತೀನಿ, ನಿಮ್ಗಳ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗಳದ್ದು ಫುಲ್ ಆಗಲೇ ಸ್ಟಾರ್ಟ್ ಆಗಿದೆ. ಅತ್ತೆ ನೀವು ಹೋಗಬಾರ್ದು, ನೀವು ನನ್ನ ಜೊತೆನೇ ಇರಬೇಕು ಅಂತ. ಬೆಳಗ್ಗೆಯಿಂದ ಅಮ್ಮಮ್ಮ ಎಲ್ಲ ನನ್ನ ಜೊತೆನೇ ಇರಬೇಕು, ತಾತ ಮಾಮ ಎಲ್ಲ ಸ್ಟೇ ಮಾಡಬೇಕು ಟೂ ಡೇಸ್ ಅಂತ ಇದ್ಲು. ಲಾಸ್ಟ್ ಮೂಮೆಂಟಲ್ಲಿ ಅವ್ರ ಅತ್ತೆ ಮತ್ತು ತಂಗಿ ಮಾತ್ರ ಬೇಕು ಅಂತೇಳಿ ಹಠ ಮಾಡ್ತಾಯಿದ್ಲು. ನೋಡ್ತಾ ಇರ್ಬೋದು, ಹಠ ಮಾಡ್ತಾವಳೆ, ಅಳ್ತವಳೆ ಆಗಲೇ ಕೂಡ ಅವಳು. ನಮ್ಮ ಅಜ್ಜಿ ಎಲ್ಲ ರೇಗಿಸ್ತಿದ್ದಾರೆ, ನೀನೇ ಬಂದ್ಬಿಡು ಅಲ್ಲಿಗೆ ಅಂತ. ಅವಳು ಸ್ಕೂಲಿದೆ, ನಾಳೆ ಎಕ್ಸಾಮ್ ಇದೆ ಅಂತ ಹೇಳ್ತಿದ್ದಾಳೆ. ಪಾಪ ಅವಳಿಗೆ ಮಂಡೇನೇ ತ್ರೀ ಟೆಸ್ಟ್ ಇತ್ತು. ಪಾಪ ಹೆಂಗೆ ಮಾಡ್ತಾಳೋ ಏನೋ ಗೊತ್ತಿಲ್ಲ ನನಗೆ. ಆದರೂ ಕೂಡ ಹಠ ಮಾಡ್ತವಳೆ. ಬೆಳಗ್ಗೆಯಿಂದ ಹಠ ಆಡಿದ್ಲು, ಸ್ವಲ್ಪ ಕೂಡ ಓದ್ಕೊಂಡ್ಲು ಈ ಗ್ಯಾಪಲ್ಲಿ ಅವಳು. ಇವಾಗ ಫುಲ್ ಹಠ ಮಾಡ್ತಾವಳೆ, ಇಲ್ಲೇ ಇರಬೇಕು ಇಲ್ಲೇ ಇರಬೇಕು ಅಂತ. ಅವಳು ಯಾವಾಗಲೂ ಅಷ್ಟೇ, ಯಾರು ಊರಿಂದ ಬಂದರೆ ಇರಬೇಕು, ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಇವಾಗ
ಯಾರು ನಾಳೆ ಸ್ಕೂಲ್ಗೆ ಹೋಗಲ್ವ ನೀನು?
ಓದ್ತೀನಿ.
ಸ್ಕೂಲಿಂದ ಗೊರವನಹಳ್ಳಿಗೆ ಬಾ.
ಆಹಾ.
ಅದನ್ನೇ ಹೇಳ್ತಾನೆ ಬಸ್ಸು ಬಂದ್ಬಿಡು ಬೇಕಾರೆ ಅಲ್ಲಿಂದ.
ಹಾಂ.
ಬುಜ್ಜಿ, ಏನಪ್ಪ? ಕಂಪ ಹೌದು. ಹ್ಞೂ, ಏನು ಕವರ್ ಕವರ್
ಅಲ್ಲಿ ಇರ್ತೀನಾ? ಇರ್ಲಿ ಬಿಡ.
ಹೋಲಿ ತೆಗಿದ್ದು ಆ ಥರ ಬರೋಣ. ಏನ್ ಮಾಡಿ ಇಟ್ಕ ಕೂತಾಳಲ್ಲಿ. ನಲ್ವತ್ತೆರಡು ಕಲ್ಸೋರ್ಕ್ ಹೋಗ್ಬೇಕು ನಾನು. ಹ್ಞೂ, ನಮ್ಮ ಮಾಸ ಬ್ಯಾಗ್. ನಡಿಯೋ.
ನೀರಮ್ಮ ಅಂದರೆ
ಸುನೀರ.
ಬುಜ್ಜಿಮ್ಮ ಟಾಟಾ ಮಾಡೋರಿಗೆ, ಅಪ್ಪಗೆ ತಾತಗೆಲ್ಲ ಟಾಟಾ ಬಾಯ್ ಬಾಯ್ ಬಾಯ್. ಏ ಮಗಳೇ ಬಾಯ್ ಮಾಡು ಪಾಪು. ಹಾಂ ಬಾಯ್.
ನೀ ಎಲ್ಲಿ ಬರ್ತೀನಿ ಇಲ್ಲಿ? ಬರಂಗಿ ಬಂದು
ಏ ಹೋಲಿ ಬೇಕಾ ಬ್ಯಾಡ ಹೋಲಿ.
ಅಲ್ಲ, ಅವಳು ಬರ್ತೀನಿ ಅಂತ ಅದಕ್ಕೆ.
ಅವಳಿಗೂ ಬೇಜಾರೈತೆ ಅದೇ ಹೋಲಿ ಏನ್ ಮಾಡಿ. ಇಸ್ಕೊ ಬೆಳಗ್ಗೆ ಬರ್ಲ ತಿಂಡಿ ಗಿಂಡಿ ತಿನ್ಕೊಂಬಿಡು ಹೊರಟ್ಬಿಡು.
ಎಲ್ಲಿ ಮಗ? ಎಕ್ಸಾಮ್ ಹಾಲ್ ಟಿಕೆಟ್ ಕೊಟ್ಬಿಟ್ಟೋಗ, ನಿನ್ನ ಬದಲು ನಾನು ಬರೀತೀನಿ.
ಹೇಳಿ ಇವಾಗ.
ನೀನಾ? ಎಕ್ಸಾಮ್ ಹಾಲ್ ಟಿಕೆಟಾ?
ನಂದು ಕೊಡ್ತೀನಿ, ಬರ್ಕೊಡ್ತೀರಾ?
ಹಾಂ ಹಾಂ, ಇವಳು ಮಾತ್ರ ಫಸ್ಟ್.
ಸ್ಟ್ಯಾಂಡರ್ಡ್ ಈಸಿ ಇಲ್ಲ
ನಾನು ಹೇಳ್ಕೊಡ್ತೀನಿ.
ಅಮ್ಮಂಗೆ ಎತ್ಕೊಂಡ್ಬಿಡು, ನಾನು ಕೆಳಗಿರ್ತೀನಿ.
ಅವರಮ್ಮ.
ಸ್ಕೂಟರ್ ಎತ್ಕೊ ಬಾ ನೀನು. ನಡೀಲಿಲ್ಲ, ನಡಿ ಬನ್ನಿ.
ಇಲ್ಲ ಸುಮ್ಮನಿರವ.
ಫೈನಲಿ ನನ್ನ ಮಗಳು ಗಲಾಟೆ ಮಾಡಿ ಹಠ ಮಾಡಿಕೊಂಡು ಅತ್ತೆ ಮತ್ತು ತಂಗಿನ ಇಲ್ಲೇ ಉಳಿಸ್ಕೊಂಡ್ಲು. ಎಲ್ಲರೂ ಕೂಡ ಇವಾಗ ಹೊರಡ್ತಾ ಇದ್ದಾರೆ.
ತಾತಾಗಿ ಬಾಯ್ ಮಾಡಲ್ವಾ ಭವ್ಯ?
ನನಗಂತೂ ನಿಜವಾಗ್ಲೂ ಬೆಳಗ್ಗೆಯಿಂದ ತುಂಬ ಖುಷಿಯಾಗಿತ್ತು. ಲಾಸ್ಟ್ ಮೂಮೆಂಟಲ್ಲಿ ಅವ್ರು ಹೊರಡೋ ಟೈಮಲ್ಲಿ ಬೇಜಾರಾಯ್ತಾಯಿತ್ತು, ಇರ್ಬೋದಿತ್ತಲ್ಲ ಅಂತ ಹೇಳಿ.
ಗುಡ್ ಬಾಯ್ ಆಗಿದ್ದಾನ ಅವನು. ಮಾಮಯ್ಯ ಮಾಡಿ. ಹಾ
ಈಗ ಬುಜ್ಜಿ ನೋಡಿ ಹೋಗ್ತೀನಿ ಅಂತಾಳೆ, ಇರ್ತೀನಿ ಅಂತಾಳೆ ಅವಳು
ಹೋಗ್ಲೆ.
ಪಾಪ ಬಾ.
ಇವಾಗಲೂ ಕೂಡ.
ಬೋಲಾ ಮಮ್ಮಿ ಇಲ್ಲೇ ಐತೆ, ಹೋಗುವ.
ಪಾಪ ಬಾಯ್.
ಹಿಂಗ ಆಡ್ತಾಳೆ ಏಳುವೆ.
ಹ್ಞೂ ಬಾ.
ಹೋಗ್.
ಅಷ್ಟೇ.
ನೋಡಿದ್ರಲ್ಲ, ನಮ್ಮ ಬುಜ್ಜಿ ಒಂದ್ಸಲ ಹೋಗ್ತೀನಿ ಅಂತಾಳೆ, ಒಂದ್ಸಲ ಇಲ್ಲ ಇಲ್ಲೇ ಇರ್ತೀನಿ ಅಂತಾಳೆ. ಸೊ ಫೈನಲಿ ಅವಳು ನಾನು ಇರ್ತೀನಿ ಅಂತ ಹೇಳಿ ಬಂದಳು. ಹಾಗೆ ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ಬ್ಲಾಗ್ ಇಷ್ಟ ಆಯಿತು ಅವರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನಾವು ಹಬ್ಬ ಎಲ್ಲ ಸೆಲೆಬ್ರೇಟ್ ಮಾಡಿದ್ದೆ ಹೇಗಿತ್ತು, ಚೆನ್ನಾಗಿತ್ತಾ ಇಲ್ವಾ ಏನು ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ನಿಮಗೆ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.